ಹಿಂದಿನ ಆವೃತ್ತಿಯಲ್ಲಿ ತಿಳಿಸಿದಂತೆ ಹದಿಮೂರು ವರ್ಷಗಳ ಕಾಲ ತುಂಗಭದ್ರೆಯ ಮತ್ತೊಂದು ದಡದಲ್ಲಿ ಎಂದರೆ ಈಗಿನ ರಾಯಚೂರು ಜಿಲ್ಲೆಯ ಬಿಚ್ಚಾಲೆ ಗ್ರಾಮದ ಅಪ್ಪಣ್ಣಾಚಾರ್ಯರ ಮನೆಯಲ್ಲಿ ನೆಲೆಸಿ ಸೇವೆಯನ್ನು ಸ್ವೀಕರಿಸುತ್ತಿದ್ದ ರಾಯರು ನದಿಯ ತೀರದಲ್ಲಿ ನಿತ್ಯ ಜಪ, ತಪ ಮತ್ತು ಪೂಜಾದಿಗಳನ್ನು ಮಾಡುತ್ತಾ ಭಕ್ತಾದಿಗಳಿಗೆ ಸಹಾಯ ಮಾಡುತ್ತಿದ್ದರು.
ಹೀಗೊಂದು ದಿನ ರಾಯರು ಶ್ರೀನಿವಾಸನ ಪೂಜೆಗೆ ಕುಳಿತಾಗ ತಮಗೆ ಈ ದೇಹವನ್ನು ಹೊತ್ತು ಭಕ್ತ ಜನರ ಕಷ್ಟಗಳನ್ನು ನಿಯಮಿತವಾಗಿ ಮಾತ್ರ ಬಗೆಹರಿಸಲು ಸಾಧ್ಯವಾಗುತ್ತಿದ್ದು, ಈ ವಿಷಯವಾಗಿ ಏನಾದರೂ ನಿರ್ಧಾರವನ್ನು ತಿಳಿಸಲು ದೇವರಲ್ಲಿ ಕೇಳಿಕೊಂಡಾಗ ಹಯಗ್ರೀವ ದೇವರು ಪ್ರತ್ಯಕ್ಷವಾಗಿ ರಾಯರಿಗೆ ಬೃಂದಾವನಸ್ಥರಾಗಲು ತಿಳಿಸುತ್ತಾರೆ.
ರಾಯರು ಇನ್ನೂ ತಡ ಮಾಡದೆ ಬೃಂದಾವನಸ್ಥರಾಗಲು ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾರೆ. ಈ ಸಂದರ್ಭದಲ್ಲಿ ಅಪ್ಪಣ್ಣಾಚಾರ್ಯರು ತೀರ್ಥಯಾತ್ರೆಗೆ ಹೋಗಿರುತ್ತಾರೆ. ರಾಯರು ಮಂತ್ರಾಲಯದಲ್ಲಿ ತಮ್ಮ ಹಿಂದಿನ ಜನ್ಮಕ್ಕೆ ಸಂಬಂಧಿಸಿದ ಒಂದು ಸ್ಥಳದಲ್ಲಿ ಬೃಂದಾವನಸ್ಥರಾಗಲು ನಿರ್ಧರಿಸುತ್ತಾರೆ. ರಾಯರು ವೆಂಕಣ್ಣನಿಗೆ ಮಾದಾವರದಲ್ಲಿನ ಒಂದು ಪ್ರತ್ಯೇಕವಾದ ಬಂಡೆಯಿಂದಲೇ ಬೃಂದಾವನವನ್ನು ನಿರ್ಮಾಣ ಮಾಡಲು ತಿಳಿಸುತ್ತಾರೆ. ಕಾರಣ, ಒಂದೊಮ್ಮೆ ಅದೇ ಬಂಡೆಯ ಮೇಲೆ ಶ್ರೀರಾಮರು ವಿಶ್ರಾಂತಿ ತೆಗೆದುಕೊಂಡಿರುತ್ತಾರೆ.
ಶ್ರಾವಣ ಮಾಸದ ಬಹುಳ ದ್ವಿತೀಯ ಶುಕ್ರವಾರ ಶಾಲಿವಾಹನ ಶಕೆ ಸಾವಿರದ ಐನೂರ ತೊಂಬತ್ಮೂರು ವಿರೋಧಿಕೃತ ನಾಮ ಸಂವತ್ಸರ ಎಂದರೆ ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಆಗಸ್ಟ್ ಹನ್ನೊಂದರಂದು ಬೃಂದಾವನ ಪ್ರವೇಶ ಮುಹೂರ್ತ ನಿಶ್ಚಯವಾಗುತ್ತದೆ.
ರಾಯರು ಇಲ್ಲಿಯವರೆಗೂ ಕಷ್ಟಗಳನ್ನು ಹೇಳಿಕೊಂಡು ಬರುತ್ತಿದ್ದ ಭಕ್ತರಿಗೆ ಹಸಿದು ಬಂದ ಕರುವಿಗೆ ಹಾಲೆರೆಯುತ್ತಿದ್ದ ಕಾಮಧೇನುವಿನ ರೀತಿಯಂತಿದ್ದರು. ಇದಕ್ಕಲ್ಲವೇ ನಮತಾಂ ಕಾಮಧೇನವೇ ಎಂಬ ಸಾಲುಗಳು ರಾಯರ ಮಂತ್ರದಲ್ಲಿರುವುದು. ರಾಯರ ಮಂದಸ್ಮಿತವಾದ ಮುಖ, ಅವರ ನಗು ಹಾಗೂ ಅವರ ಸೌಮ್ಯತೆ, ಹೂವಿಗಿಂತಲೂ ಮೃದುವಾದ ಮಾತುಗಳು ಎಂಥವರಿಗೂ ಇನ್ನೂ ಅವರನ್ನು ಕಾಣಲು ಸಾಧ್ಯವಾಗುವುದಿಲ್ಲ ಎಂಬ ವಿಷಯವನ್ನು ಅರಗಿಸಿಕೊಳ್ಳಲಾಗುತ್ತಿರಲಿಲ್ಲ.
ರಾಯರು ಬೃಂದಾವನ ಪ್ರವೇಶಿಸುತ್ತಿರುವ ವಿಷಯ ತಿಳಿದು ತೀರ್ಥಯಾತ್ರೆಯನ್ನು ಅರ್ಧಕ್ಕೆ ಬಿಟ್ಟ ಅಪ್ಪಣ್ಣಾಚಾರ್ಯರು ಬಿಚ್ಚಾಲೆಗೆ ಹಿಂದಿರುಗುತ್ತಾರೆ. ಮಂಚಾಲಯಕ್ಕೆ ತೆರಳಲು ಓಡೋಡಿ ಬರುತ್ತಿದ್ದ ಅಪ್ಪಣ್ಣಾಚಾರ್ಯರಿಗೆ ಕಂಡದ್ದು ಭೋರ್ಗರೆದು ಹರಿಯುತ್ತಿದ್ದ ತುಂಗಭದ್ರೆ. ಆದದ್ದಾಗಲಿ ಎಂದು ಅದೇ ನೀರಿನಲ್ಲಿ ರಾಯರ ಸ್ತೋತ್ರವನ್ನು ಜಪಿಸುತ್ತಾ ಮಂಚಾಲಯದ ತೀರವನ್ನು ಸೇರುತ್ತಾರೆ. ಇದರಿಂದಲೇ ತಿಳಿಯುತ್ತದೆ, ಇನ್ನು ಪೂರ್ಣವಾಗಿ ಬೃಂದಾವನಸ್ಥರಾಗದ ರಾಯರು ಅದಾಗಲೇ ತಮ್ಮ ಭಕ್ತನನ್ನು ಎಂತಹ ಕಷ್ಟದಿಂದಲೂ ಪಾರು ಮಾಡುವ ರೀತಿ ನಿಜಕ್ಕೂ ಊಹೆಗೂ ಮಿಲುಕದ್ದು ಎಂದು. ಅಪ್ಪಣ್ಣಾಚಾರ್ಯರು ಬೃಂದಾವನದ ಬಳಿ ಬರುವಷ್ಟರಲ್ಲಿ ಬೃಂದಾವನದ ಕೊನೆಯ ಶಿಲೆಯನ್ನು ಸ್ಥಾಪಿಸಿರುತ್ತಾರೆ. ಅಪ್ಪಣ್ಣಾಚಾರ್ಯರು ಕಣ್ಣೀರಿಡುತ್ತಲೇ ರಾಯರಿಗಾಗಿಯೇ ಬರೆದ ಸ್ತೋತ್ರವನ್ನು ಹೇಳಿ ಮುಗಿಸುತ್ತಿರುವಾಗ ರಾಯರು ಬೃಂದಾವನದಿಂದಲೇ ಸಾಕ್ಷಿ ಅಯಸ್ಕೃತಿ ಎಂದು ಹೇಳುತ್ತಾರೆ. ಹಾಗೂ ಅಪ್ಪಣ್ಣಾಚಾರ್ಯರಿಗೆ ಈ ಸ್ತೋತ್ರವನ್ನು ಪಠಿಸಿದವರ ಕಷ್ಟಗಳು ಕಳೆದು ಇಷ್ಟಾರ್ಥಗಳು ಸಿದ್ಧಿಸುತ್ತವೆ ಎಂದು ತಿಳಿಸುತ್ತಾರೆ. ತಾವು ಪ್ರತಿನಿತ್ಯವೂ ಬಿಚ್ಚಾಲೆಗೆ ಬಂದು ಸೇವೆಯನ್ನು ಸ್ವೀಕರಿಸುತ್ತೇವೆ ಎಂದು ಕೂಡ ತಿಳಿಸುತ್ತಾರೆ.
ಇದು ಮಂಚಾಲಯವು ಮಂತ್ರಾಲಯವಾದ ಕತೆ. ಅಪ್ಪಣ್ಣಾಚಾರ್ಯರು ಬಿಚ್ಚಾಲೆಯಲ್ಲೂ ಕೂಡ ಏಕಶಿಲಾ ಬೃಂದಾವನವೊಂದನ್ನು ಸ್ಥಾಪಿಸುತ್ತಾರೆ. ಈಗಲೂ ಪ್ರತಿನಿತ್ಯ ಮಂತ್ರಾಲಯದಲ್ಲಿ ನಡೆದಂತೆ ಬಿಚ್ಚಾಲೆಯಲ್ಲಿಯೂ ರಾಯರ ಪೂಜೆ ಹಾಗೂ ಸೇವೆಗಳು ನಡೆಯುತ್ತವೆ.
ಸಾಮಾನ್ಯ ಮಾನವನ ದೇಹವನ್ನು ಹೊಂದಿದ್ದ ರಾಯರು ಬೃಂದಾವನವನ್ನು ಪ್ರವೇಶಿಸಿ ಆಕಾಶ, ಭೂಮಿ, ಜಲ, ಅಗ್ನಿ, ವಾಯು, ಪಂಚಭೂತಗಳಲ್ಲಿ ಶಕ್ತಿಯ ಕಣವಾಗಿ ಅಗಮ್ಯ ಮಹಿಮಾವಂತರಾಗಿದ್ದಾರೆ.
ರಾಯರು ತಮ್ಮ ಎಪ್ಪತ್ತಾರನೇ ವಯಸ್ಸಿಗೆ ಬೃಂದಾವನ ಪ್ರವೇಶಿಸುತ್ತಾರೆ. ವಿಶೇಷವೆಂದರೆ ಇದೇ ದಿನ ಮಾರ್ಚ್ ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ರಾಯರು ಸನ್ಯಾಸತ್ವ ಸ್ವೀಕರಿಸಿ ನಾನೂರ ನಾಲ್ಕು ವರ್ಷಗಳಾಗಿದ್ದು, ಇದೇ ಮಾರ್ಚ್ ಆರರಂದು ರಾಯರ ಹುಟ್ಟುಹಬ್ಬದ ಶುಭ ಮುಹೂರ್ತವಾಗಿದೆ. ರಾಯರ ನಾನೂರ ಮೂವತ್ತನೇ ವರ್ಷದ ಜನ್ಮದಿನವಾಗಿದೆ. ಮಾರ್ಚ್ ಒಂದರಿಂದ ಆರರವರೆಗೆ ಎಲ್ಲ ರಾಯರ ಮಠಗಳಲ್ಲಿಯೂ ವರ್ಧಂತಿ ಮಹೋತ್ಸವವನ್ನು ಆಚರಿಸುತ್ತಾರೆ. ಈ ದಿನಗಳಲ್ಲಿ ರಾಯರಿಗೆ ಭಕ್ತರ ಸೇವೆಗಳು ಬೇಗನೆ ತಲುಪುತ್ತವೆ ಹಾಗೂ ಅವರ ಅನುಗ್ರಹವೂ ಕೂಡ ಆಗುತ್ತದೆ ಎಂಬ ನಂಬಿಕೆ ಇದೆ. ಈಗಲೂ ಭಕ್ತರು ಹೇಳುವುದು ಅದೇ, Rayariddare, ಹೌದು Rayariddare. ಈಗಿನ ದಿನಗಳಲ್ಲೂ ರಾಯರ ಪವಾಡ ಹಾಗೂ ಅವರ ಮಹಿಮೆಗಳನ್ನು ಹಲವಾರು ಜನ ಕಾಣುತ್ತಿದ್ದಾರೆ. ಬರುವ ದಿನಗಳಲ್ಲಿ ರಾಯರೊಂದಿಗಿನ ಭಕ್ತರ ಅನುಭವಗಳನ್ನು ತಿಳಿಯಲು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.